ನಾನು ಯುವಕನಾಗಿ ಹುಮ್ಮಸ್ಸಿನಿಂದ ಮತ್ತು ಬಿರುಸಿನಿಂದ ಮಾತನಾಡಿದ್ರೂ ಅದರಲ್ಲಿ ಬದ್ಧತೆ ಇರುತ್ತದೆ. ನಾನೇನು ಮಾಡಬೇಕು ಎಂಬುದರ ಬಗ್ಗೆ ಬಿಜೆಪಿ ಪಕ್ಷ ತೀರ್ಮಾನ ಮಾಡುತ್ತದೆ. ರಾಜಕಾರಣದಲ್ಲಿ ಅಣ್ಣ ತಮ್ಮ ಆಗಲು ಆಗುವುದಿಲ್ಲ ಎಂದು ಮಾಜಿ ಸಿಎಂ ಎಚ್.ಡಿ. ಕುಮಾರಸ್ವಾಮಿ ಹೇಳಿಕೆಗೆ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಜೆ ಗೌಡ ಟಾಂಗ್ ನೀಡಿದರು.
ಬಹಳ ಯಶಸ್ವಿಯಾಗಿ ಸಭೆ ನಡೆದಿದೆ. ಸಭೆಯ ವಿಶೇಷತೆ ಏನು ಅಂತೇಳಿ ಹೇಳಿದ್ರೆ, ನಾವು ಚರ್ಚೆ ಮಾಡಿದಂಥದ್ದನ್ನ ಏನನ್ನೂ ಹೇಳಬೇಡಿ ಅಂತೇಳಿ ಹೇಳಿ ಆದ್ರಲ್ಲೇ ಚರ್ಚೆ ಏನು ನಡೆದಿದೆ ಅದನ್ನ ಏನನ್ನೂ ಹೇಳಬೇಡಿ
ಸೋಮವಾರ ಬೆಳಗ್ಗೆ ಚನ್ನಂಗೆಹಳ್ಳಿಯಲ್ಲಿ ಮಾತನಾಡಿದ ಎಚ್ಡಿಕೆ ಪ್ರೀತಂ ಕೂಡ ಒಬ್ಬ ತಮ್ಮ ಕೂತು ಮಾತನಾಡುತ್ತೇನೆ ಎಂದಿದ್ದರು. ಅದಕ್ಕೆ ಪ್ರೀತಂ ತೀಕ್ಷ್ಣ ತಿರುಗೇಟು ಕೊಟ್ಟರು. ಹಾಸನದಲ್ಲಿ ಪ್ರೀತಂ ಗೌಡ ಶಕ್ತಿ ಏನು ಅನ್ನೋದು ಅವರಿಗೆ ಅರ್ಥ ಆಗಿರುತ್ತೆ. ನನ್ನ ಜೊತೆ ಕುಳಿತು ಮಾತನಾಡುವ ಬದಲು ಅವರು ಶಾಸಕರ ಜೊತೆ ಕುಳಿತು ಮಾತನಾಡುವುದು ಒಳ್ಳೆಯದು ಎಂದು ಕಿಡಿಕಾರಿದ್ರು. ನಾನೇನು ಮಾತನಾಡಬೇಕೆಂದು ನಮ್ಮ ಪಕ್ಷ ತೀರ್ಮಾನ ಮಾಡುತ್ತೆ, ಅದನ್ನ ಬೇರೆ ಪಕ್ಷದವರು ಹೇಳುವಂತದ್ದೇನು ಪ್ರಸ್ತುತ ಅಲ್ಲ, ನಮ್ಮ ಪಕ್ಷದವರು ತೀರ್ಮಾನ ಮಾಡ್ತಾರೆ ಎಂದ್ರು. 2023ರಲ್ಲಿ ಉತ್ಸಾಹದಿಂದ ಪ್ರೀತಂ ಗೌಡರನ್ನ ಸೋಲಿಸಿ ಅಂತ ಹೇಳಿದಾಗಲೂ ಹಾಸನದ ಜನ 78,000 ಓಟು ಹಾಕಿದ್ದಾರೆ. 78,000 ಮತಗಳು ಪ್ರೀತಂ ಗೌಡ ಪರವಾಗಿ ಅವರ ವಿರುದ್ಧವಾಗಿ ಬಿದ್ದಿದ್ರು ಮತಗಳು ಅನ್ನುವುದು ಅವರ ಮನಸ್ಸಿನಲ್ಲಿ ಇಟ್ಟುಕೊಳ್ಳಲಿ. 84,000 ಮತಗಳನ್ನ ಅವರ ಅಭ್ಯರ್ಥಿ ತಗೊಂಡಿದ್ದಾರೆ. ಆ ಬೂತ್ಗಳ ಪಟ್ಟಿಯನ್ನ ಇಟ್ಟುಕೊಂಡಿರಲಿ. ಆ 84,000ದಲ್ಲಿ ಈಗ 44,000 ಎಲ್ಲಿ ಹೋಗಿದೆ, ಕುಳಿತುಕೊಂಡಿದೆ ಅನ್ನೋದನ್ನ ನೋಡಿದ್ರೆ ಪ್ರೀತಂ ಗೌಡನ ಶಕ್ತಿ ಏನು, ಅವರು ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಗಳಿಸಿಕೊಂಡಿದ್ದಾರೆ, ಅವರ ಶಕ್ತಿ ಏನು ಎಂದು ಅರ್ಥವಾಗಿ ಬಿಡುತ್ತೆ ಎಂದು ಟಾಂಗ್ ನೀಡಿದ್ರು. ಉಳಿದದನ್ನ ನಮ್ಮ ಪಕ್ಷದ ಹಿರಿಯರು ಮಾತನಾಡ್ತಾರೆ. ಅವರ ಪಕ್ಷದ ಅಭ್ಯರ್ಥಿ ಗೆದ್ದಿರೋದು ಅವರ ಅಭ್ಯರ್ಥಿ ಗೆಲ್ಲಲಿ ಅಂತ ಓಟು ಹಾಕಿಲ್ಲ. ಬಿಜೆಪಿ ಸೋಲಬೇಕು ಅಂತ ಬೇರೆ ಯಾರೋ ಮನಸ್ಸು ಮಾಡಿ ಓಟು ಹಾಕಿಸಿದರಲ್ಲಿ ಗೆದ್ದಿರುವುದು. ನನಗೆ ಬಂದಿರುವುದು ಮತಗಳು ಪ್ರೀತಂ ಗೌಡ ಗೆಲ್ಲಿಸಬೇಕು ಅಂತ ಬಂದಿರುವ ಮತಗಳು ಎಂದ್ರು. ನಾನು ಉತ್ಸಾಹದಲ್ಲಿ ಮಾತನಾಡಲ್ಲ, ನನ್ನ ಕೆಲಸ ಮಾತನಾಡುತ್ತೆ. ಜನ ನನಗೆ ಆಶೀರ್ವಾದ ಮಾಡಿದ್ದಾರೆ. ಅವರು 3-4 ಸಾರಿ ಬಂದು ಸೋಲಿಸಿ ಅಂತ ಹೇಳಿದಾಗ್ಲೂ ಜನರು 78,000 ಓಟು ಹಾಕಿದ್ದಾರೆ. 84,000 ಈಗ ಎಷ್ಟು ಸಾವಿರ ಆಗಿದೆ ಅನ್ನೋದನ್ನ ಆತ್ಮಾವಲೋಕನ ಮಾಡಿಕೊಳ್ಳುವುದು ಒಳ್ಳೆಯದು. 2023ರಲ್ಲಿ ಪ್ರೀತಂ ಸೋಲಿಸಿ ಅಂತಿದ್ದರು, ಈಗ ನಮ್ಮನ್ನ ಅಂತಿದ್ದಾರೆ. 2028ರಲ್ಲಿ ಏನು ಅಂತಾರೆ ಅನ್ನುವುದು ಗೊತ್ತಿಲ್ಲ ಎಂದು ಕುಟುಕಿದ್ರು. ಅವರು ತಮ್ಮ ಶಕ್ತಿ ಏನಿದೆಯೋ ಅದನ್ನ ನೋಡಲಿ, ನಮ್ಮ ನಾಯಕರು ಏನು ಹೇಳ್ತಾರೆ, ಮಾರ್ಗದರ್ಶನ ಕೊಡ್ತಾರೆ, ಆ ಕೆಲಸ ಮಾಡ್ತೀನಿ. ಬಿರುಸಿನಿಂದ ಮಾತಾಡ್ತಾರೆ, ಯುವಕ ಅಂತಾರೆ, ಯುವಕ ಆಗಿರೋದಕ್ಕೆ 78,000 ಮತ ಹಾಕಿರೋದು ಎಂದ್ರು. ಎಂಪಿ ಚುನಾವಣೆ ಆದ್ಮೇಲೆ ಬೂತ್ ತೆಗೆದು ನೋಡಿದ್ರೆ ಯಾರ್ಯಾರ ಶಕ್ತಿ ಏನು ಅನ್ನೋದು ಈಗಿರುವ ಶಾಸಕರಿಗೂ ಗೊತ್ತಾಗುತ್ತೆ. ನನ್ನ ವಿರುದ್ಧ ಬಂದು ಚುನಾವಣೆ ಮಾಡಿದವರಿಗೂ ನನ್ನ ನೈಜ ಶಕ್ತಿ ಏನು ಅನ್ನೋದು ಗೊತ್ತಾಗುತ್ತೆ ಎಂದು ಹೇಳಿದ್ರು. ನಾನು ಬೇರೆಯವರ ತರಹ ಒಂದ್ಸಲ ಒಂದು, ಇನ್ನೊಂದ್ಸಲ ಇನ್ನೊಂದು ಮಾತನಾಡಲ್ಲ. ನಾನು ಯುವಕನಾಗಿ ಹುಮ್ಮಸ್ಸಿನಿಂದ ಬಿರುಸಿನಿಂದ ಮಾತನಾಡಿದ್ರು ಅವರಲ್ಲಿ ಬದ್ಧತೆ ಇರುತ್ತೆ. ಬದ್ಧತೆ ಇದ್ರೆ ಮಾತ್ರ ಮಾತನಾಡುತ್ತೇನೆ. ನಮ್ಮ ಪಕ್ಷ ಗೆಲ್ಲಬೇಕು, ನಮ್ಮ ಪಕ್ಷ ಗಟ್ಟಿಯಾಗಬೇಕು ಅಷ್ಟೇ ಎಂದ್ರು.
ಏನನ್ನೂ ಹೇಳಬೇಡಿ ಅಂತ ನಿರ್ದೇಶನ ಇರೋದ್ರಿಂದ ನಾವು ಏನನ್ನೂ ಹೇಳೋದಿಲ್ಲ ಅಷ್ಟೇ, ಬೇರೆ ಏನು ವಿಚಾರನೇ ಇಲ್ಲ.
ಸರ್, ಈಗ ಹಾಸನದ ಟಿಕೆಟ್
ಅದು ಲೋಕಸಭಾ ಚುನಾವಣೆ ತಯಾರಿ ಮಾಡ್ಕೋಬೇಕು ಅಂತ ಸೂಚನೆಗಳಾಗಿ
ಭಾಳ ಚರ್ಚೆಗಳಾಯಿತು, ಆದರೆ ಒಂದು ನಿರ್ದೇಶನ ಕೊಟ್ಟಿದ್ದಾರೆ, ಯಾರು ಮಾತನಾಡಬೇಡಿ ಅಂತೇಳಿಲ್ಲ, ಏನನ್ನೂ ಹೇಳಬೇಡಿ ಅಂತ ಹೇಳಿದ್ದಾರೆ ಅಂತಲೇ ಹೇಳಿದ್ದಾರೆ. ಅದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಹಾಗಾಗಿ ಅದು ಯಾವ ಚರ್ಚೆ ನಡೆದಿದೆ, ಅದು ಯಾವ ಚರ್ಚೆದ್ರ ಬಗ್ಗೆನೂ ಏನು ಹೇಳಬಾರ್ದು ಅಂತೇಳಿ ಹೇಳಿ ನಮಗೆ ಹೇಳಿದ್ದಾರೆ. ಅದನ್ನು ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ.
ಈಗ ಅಮಿತ್ ಶಾ ಅವರ ಭೇಟಿ ಸರ್ ನಿಮಗೆ,
NDA ಅಲಯನ್ಸಲ್ಲಿ JDS party ಇದೆ ಅಲ್ಲಿ, ಅದರಲ್ಲೂ ದಕ್ಷಿಣ ಮೈಸೂರು ಭಾಗದಲ್ಲೇ
ಮೈಸೂರು ಭಾಗದಲ್ಲಿ.
ಅದನ್ನೇ ಎಲ್ಲ ಆಗಿದೆ, ಅದನ್ನೇನು ಹೇಳಬೇಡಿ ಅಂತಲೇ ಹೇಳಿದ್ದಾರೆ.
ಪ್ರಾಬಲ್ಯ ಐತೆ.
ಸರ್, ಈಗ ತೀರ್ಮಾನಗಳು ಸರ್,
ಈಗ ಅಮಿತ್ ಶಾ ಅವ್ರ ಭೇಟಿ ಸರ್ ಎಷ್ಟು ಶಕ್ತಿ ನೀಡುತ್ತೆ ಸರ್ ನಿಮಗೆ?
ಎಲ್ಲ ಚರ್ಚೆನೂ ನಡೆದಿದೆ. ನೀವು ಕೇಳ್ತಿರೋ ಪ್ರಶ್ನೆಗೆ ಒಂದೇ ಉತ್ತರ, ನಡೆದಿರೋ ಅಂಥ ಚರ್ಚೆಯನ್ನು ಯಾವುದನ್ನು ಹೇಳಬೇಡಿ ಅಂತೇಳಿ ಹೇಳಿದ್ದಾರೆ.
ಸರ್ ಈಗ
ಅಲ್ಲ, ಈಗ ಹಳೆ ಮೈಸೂರು ಭಾಗದಲ್ಲಿ ಸರ್ ಅಮಿತ್ ಶಾ ಅವ್ರ ಭೇಟಿ ಪ್ಲಸ್ ಆಗುತ್ತೆ ನಿಮ್ಗೆ ಅಂತ.
ಸಂಘಟನಾತ್ಮಕವಾಗಿ
ಅಲ್ಲ, ಅದು ಯಾವ ರೀತಿ ಆಗುತ್ತೆ ಅನ್ನೋದನ್ನು ಯಾವುದನ್ನು ಹೇಳಬೇಡಿ ಅಂತಲೇ ಹೇಳಿದ್ದಾರೆ.
ಅಲ್ಲ ಸರ್, ಈಗ
ಸರ್ ಈಗ ಅಂತಿಮವಾಗಿ ಸರ್, ಸರ್ ಈಗ
ಭಾಳ ಸೀರಿಯಸ್ ಆಗಿ ಹೇಳ್ತಿದ್ದೀನಿ. ನೀವು ಸಭೆಯಲ್ಲಿ ಭಾಗವಹಿಸಿದ ಎಲ್ಲ ನಾಯಕರಿಗೂ ಕೇಳಿ, ನನ್ನ ಉತ್ತರನೇ ಅವ್ರಿಗೆ ಬರುತ್ತೆ.
ಸರ್ ಈಗ
ಒಂದೇ ಉತ್ತರ, ಏನನ್ನು ಹೇಳಬೇಡಿ ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ಅದನ್ನು ಸಂಘಟನಾತ್ಮಕವಾಗಿ ಏನು ಮಾಡಬೇಕು, ಹಾಸನದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ನಾವೆಲ್ಲ ಚರ್ಚೆ ಮಾಡಿ ಕೆಲಸ ಮಾಡ್ತೀವಿ.
ಅಲ್ಲಿ ಸಂಘಟನಾತ್ಮಕ ದೃಷ್ಟಿಯಿಂದ ಅನುಕೂಲ ಆಗುತ್ತಾ ಅಂತ ನಾವು ಕೇಳ್ತಿರೋದು.
ನಿನ್ನೆ ಸಭೆಯಲ್ಲಿ ಏನು ನಡೀತು ಅದನ್ನು ಹೇಳಬೇಡಿ ಅಂತೇಳಿ ಹೇಳಿ, ಯಾವ ವಿಚಾರನೂ ಹೇಳ್ಬೇಡಿ ಅಂತ ಹೇಳಿದ್ದಾರೆ.
ಸರ್ ಈಗ ಸಭೆಯಲ್ಲಿ ತೀರ್ಮಾನ ಆಗಿದೆ ಅಂದ್ರೆ ಅಂತಿಮವಾಗಿ ಫೈನಲ್ ಡಿಸಿಷನ್ಗಳು ಕಂಪ್ಲೀಟ್ ಆಗಿದೆಯಾ ಏನು?
ಅಲ್ಲ, ಅದನ್ನೇ ಅಲ್ಲಿ ಏನು ಚರ್ಚೆ ನಡೀತು ಅನ್ನೋದನ್ನೇ ಹೇಳ್ಬೇಡಿ ಅಂತೇಳಿ ಹೇಳಿದ್ದಾರೆ.
ಅದು ಹೇಳೋದು ಬೇಡ, ನೀವು ಆಗಿದೆಯಾ ಇಲ್ವಾ ತೀರ್ಮಾನ
ಸರ್, ಈಗ HD Kumar.
ಸರ್, ಈಗ ನೀವು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇದ್ದೀರಿ, ಆಯ್ತಾ? ಹಳೆ ಮೈಸೂರು ಭಾಗದಲ್ಲಿ JDS problem ಇರ್ತಕ್ಕಂಥದ್ದು, ಸಂಘಟನಾತ್ಮಕವಾಗಿ BJP ಗಟ್ಟಿಗೊಳಿಸ್ಲಿಕ್ಕೆ ಏನೆಲ್ಲ ಪ್ಲಾನ್ಗಳಾಗ್ತದೆ ಸರ್ ಈಗ ಹೊಸದಾಗಿ?
ಎಲ್ಲ ಚಟುವಟಿಕೆಗಳು, ಪಾರ್ಟಿ ಚಟುವಟಿಕೆಗಳೆಲ್ಲ ನಡೀತಾ ಇದೆ. ಇವತ್ತು ಕೂಡ ಶಕ್ತಿವಂದನ ಕಾರ್ಯಕ್ರಮದ ಪ್ರಯುಕ್ತ ನಮಗೆ ಆಂಧ್ರದಿಂದ ನಮ್ಮ ಮಹಿಳಾ ಮೋರ್ಚಾದ ಹಿರಿಯರು ಬಂದಿದ್ರು. ಅವರ ನೇತೃತ್ವದಲ್ಲಿ ಇಡೀ ಜಿಲ್ಲೆಯಲ್ಲಿ ಇವತ್ತು ನಾಳೆ ಪ್ರವಾಸ ಆಗುತ್ತೆ. ಪಕ್ಷದ ಚಟುವಟಿಕೆ ಯಾವುದೂ ನಿಲ್ಲೋದಿಲ್ಲ. ಎಲ್ಲ ಚಟುವಟಿಕೆಗಳು ಬಹಳ ಯಶಸ್ವಿಯಾಗಿ ನಡೆಯುವಂಥ ಕೆಲಸವನ್ನು ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾ ತಂಡ ಮಾಡೋವಂಥ ಕೆಲಸವನ್ನು ಮಾಡ್ತಾರೆ.
ಸರ್, ಈಗ ಕುಮಾರಸ್ವಾಮಿ ಅವರು ಹೇಳಿದಾರೆ ಸರ್, ಪ್ರೀತಮ್ ಗೌಡ್ರು ನನ್ನ ತಮ್ಮ ಇದ್ದಂಗೆ, ಕುಳಿತು ನಾವು ಮಾತಾಡಿ ಸರಿ ಮಾಡ್ಕೊತೀವಿ,
ಸರ್ ಇವತ್ತು.
ನಾನು ಗಮನಿಸಿಲ್ಲ, ನೋಡ್ತೀನಿ.
ಎಲ್ಲ ಹೋಗ್ತೀವಿ ಅಂತ.
ಗಮನಿಸಿಲ್ಲ, ನೋಡ್ತೀನಿ ಅವರು ಏನು ಹೇಳಿದ್ದಾರೆ ಅಂತೇಳಿ ಹೇಳಿ ಗಮನಿಸ್ತೀನಿ.
ಸರ್, ಈಗ ಹಾಸನ ಲೋಕಸಭಾ ಕ್ಷೇತ್ರಕ್ಕೆ NDA ಅಭ್ಯರ್ಥಿ ಅಂತಿಮ ಆಯ್ತಾ ಸರ್ ನಿಮಗಿರೋ ಮಾಹಿತಿ ಪ್ರಕಾರ?
ಈಗ ಹಾಸನ ಲೋಕಸಭಾ ಅಭ್ಯರ್ಥಿ ಏನಾಯ್ತು ಸರ್ ಈಗ?
ನಿನ್ನೆ ಎಲ್ಲ ಚರ್ಚೆ ಆಗಿದೆ, ಚರ್ಚೆನ ಹೇಳಬೇಡಿ ಅಂತೇಳಿ ಅಲ್ಲಿ ಹೇಳಿದ್ದಾರೆ.
ಅಲ್ಲ, ನಿಮಗಿರೋ ಮಾಹಿತಿ ಪ್ರಕಾರ ಹಾಸನ ಕ್ಷೇತ್ರಕ್ಕೆ NDA ಅಭ್ಯರ್ಥಿ.
ನನಗಿರೋ ಮಾಹಿತಿ Hassan ಸೇರಿದಂತೆ ಇಡೀ